ಎಲ್ಲರಿಗೂ ನಮಸ್ಕಾರ. ನಮ್ಮ ಸತ್ಯದರ್ಶನ ವಾಹಿನಿಗೆ ಸ್ವಾಗತ. ಇಂದು ಶಿವಪ್ರಿಯ ಶ್ರೀ ವೃಕ್ಷದ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ನೀವಿನ್ನು ನಮ್ಮ ಸತ್ಯದರ್ಶನ ವಾಹಿನಿಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮೂರು ದಳಗಳುಳ್ಳ ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದರೆ ಮೂರು ದಳಗಳು ಮೂರು ಗುಣಗಳಿಂದ ಕೂಡಿದ್ದು ಮೂರು ಆಯುಧಗಳಾಗಿ ಮೂರು ಜನ್ಮಗಳ ಪಾಪಗಳನ್ನು ಶಿವನು ಸಂಹಾರ ಮಾಡುತ್ತಾನೆ. ಬಿಲ್ವಾನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಘೋರ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವವನ್ನು ದರ್ಶನ ಮಾಡಿದರೆ ಪುಣ್ಯವು, ಬಿಲ್ವವನ್ನು ಸ್ಪರ್ಶಿಸಿದರೆ ಪಾಪನಾಶವನ್ನು, ಅಘೋರವಾದ ತುಂಬ ಕಠಿಣವಾದ ಎಲ್ಲ ಪಾಪಗಳನ್ನು ಶಿವನು ಸಂಹಾರ ಮಾಡುವನು. ಬಿಲ್ವ ವೃಕ್ಷಗಳನ್ನು ಬಹುತೇಕ ಶಿವಾಲಯಗಳು ಇರುವ ಸ್ಥಳಗಳಲ್ಲಿ ನೋಡಬಹುದಾಗಿದೆ. ಇದು ಭಾರತ ದೇಶದ ಎಲ್ಲ ಭಾಗಗಳಲ್ಲಿ ಶಿವಾಲಯಗಳು ಇರುವಲ್ಲಿ ಇದ್ದೇ ಇರುತ್ತದೆ. ಇನ್ನು ಕೆಲವರು ತಮ್ಮ ಕಷ್ಟ ಪರಿಹಾರಕ್ಕಾಗಿ ತಮ್ಮ ತಮ್ಮ ಗ್ರಾಮಗಳಲ್ಲಿ, ಜಮೀನುಗಳಲ್ಲಿ ಮರಗಳನ್ನು ಬೆಳೆಸಿ ಪ್ರತಿಷ್ಠಾಪನೆ ಮಾಡಿಸಿ ಪ್ರತಿನಿತ್ಯ ಭಕ್ತಿಭಾವದಿಂದ ಪೂಜಿಸುತ್ತಾರೆ. ಶಿವಪುರಾಣದ ಪ್ರಕಾರ ಮೂರು ದಳಗಳುಳ್ಳ ಬಿಲ್ವಪತ್ರೆಯನ್ನು ಕೈಲಾಸಾಧಿಪತಿಗೆ ಅರ್ಪಿಸಿ ಬಿಲ್ವಪತ್ರೆಯಿಂದ ಯಾರು ಶ್ರದ್ಧೆ ಮತ್ತು ಭಯಭಕ್ತಿಯಿಂದ ನಿರ್ಮಲ ಮನಸ್ಸಿನಿಂದ ಪೂಜೆ ಮಾಡುತ್ತಾರೋ ಅವರು ಖಂಡಿತವಾಗಿಯೂ ಕೈಲಾಸವನ್ನು ಸೇರಿ ಶಿವಪಾದವನ್ನು ಸೇರುವರು ಎಂದು ಶಿವಮಹಾಪುರಾಣದಿಂದ ತಿಳಿದು ಬರುತ್ತದೆ. ವಿಶೇಷವಾಗಿ ಮಹಾಶಿವರಾತ್ರಿ, ಶ್ರಾವಣ ಮಾಸ, ಕಾರ್ತಿಕ ಮಾಸ, ಪ್ರತಿ ಸೋಮವಾರಗಳಲ್ಲಿ ಬಿಲ್ವಪತ್ರೆಯಿಂದ ಶಿವನಿಗೆ ಪೂಜೆ ಮಾಡುವುದರಿಂದ ಅವರ ಸಕಲ ಪಾಪಗಳು ನಾಶವಾಗುತ್ತವೆ ಎಂದು ಶಿವಮಹಾಪುರಾಣದಿಂದ ತಿಳಿದು ಬರುತ್ತದೆ. ಪ್ರತಿ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷಗಳ ತ್ರಯೋದಶಿ ತಿಥಿ ಎಂದು ಪ್ರದೋಷ ಕಾಲದಲ್ಲಿ ಮೂರು ವರ್ಷಗಳ ಪರ್ಯಂತ ಮಹಾಶಿವನ ಪೂಜೆಯನ್ನು ಬಿಲ್ವಪತ್ರೆಯಿಂದ ಮಾಡಿದರೆ ಸಕಲ ಪಾಪಗಳು ನಶಿಸಿ ಧನ ಕನಕ ವಸ್ತು ವಾಹನಾದಿಗಳು ಲಭಿಸುತ್ತವೆ ಎಂದು ಶಿವಮಹಾಪುರಾಣದಿಂದ ತಿಳಿದು ಬರುತ್ತದೆ.
ಬಿಲ್ವ ವೃಕ್ಷಕ್ಕೆ ಶ್ರೀ ವೃಕ್ಷವೆಂದು ಏಕೆ ಕರೆಯುತ್ತಾರೆ? ಶ್ರೀ ವೃಕ್ಷವೆಂದು ಹೇಗೆ ಬಂತೆಂದರೆ, ದೇವದಾನವರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುವಾಗ ಶ್ರೀ ಲಕ್ಷ್ಮಿಯೂ ಸಹ ಉದ್ಭವಿಸುತ್ತಾಳೆ. ಆಗ ದೇವದಾನವರು ಶ್ರೀ ಲಕ್ಷ್ಮಿಯು ನಮಗೆ ಬೇಕು, ನಮಗೆ ಬೇಕು ಎಂದು ದೇವತೆಗಳು ಮತ್ತು ದಾನವರು ಯುದ್ಧ ಮಾಡಲು ಸಿದ್ಧರಾಗುತ್ತಾರೆ. ಆಗ ಲಕ್ಷ್ಮೀದೇವಿಯು ಬಿಲ್ವ ವೃಕ್ಷದಲ್ಲಿ ಆಶ್ರಯ ಪಡೆಯುತ್ತಾಳೆ. ಆದ್ದರಿಂದ ಬಿಲ್ವ ವೃಕ್ಷಕ್ಕೆ ಶ್ರೀವೃಕ್ಷವೆಂಬ ಹೆಸರು ಬಂದಿತು. ಆಗ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾಗಿ ದೇವದಾನವರೆಲ್ಲರನ್ನೂ ಯುದ್ಧದಲ್ಲಿ ಜಯಿಸಿ ಶ್ರೀ ಲಕ್ಷ್ಮೀದೇವಿಯನ್ನು ವರಿಸುತ್ತಾನೆ. ಶ್ರೀನಾರಾಯಣ ನಮೋಸ್ತು ಶಿವವಲ್ಲಭ ಮಮಾಭಿಷ್ಟಂ ಕೃತ್ವ ಸರ್ವವಿಘ್ನ ಅರೋಭವ. ಭಾದ್ರಪದ ಮಾಸದ ಶುಕ್ಲಪಕ್ಷದ ನಮ ನವಮಿಯಂದು ಶ್ರೀವೃಕ್ಷ ನವಮಿಯನ್ನು ಮೇಲಿನ ಶ್ಲೋಕವನ್ನು ಹೇಳಿಕೊಳ್ಳುತ್ತಾ ಭಕ್ತಿಯಿಂದ ಒಂಬತ್ತು ಬಾರಿ ಪ್ರದಕ್ಷಿಣೆ ಮಾಡಿ ಯಾರು ನಮಸ್ಕರಿಸುತ್ತಾರೋ ಅಂಥವರಿಗೆ ನಿಸ್ಸಂದೇಹವಾಗಿ ಸಕಲ ಸಂಪತ್ತು ಲಭಿಸುತ್ತವೆ ಎಂದು ಪುರಾಣ ಮತ್ತು ಪುಣ್ಯಕಥೆಗಳಲ್ಲಿ ತಿಳಿಸಿರುತ್ತಾರೆ. ರೋಗನಾಶವಾಗಿ ಬಿಲ್ವಪತ್ರೆ. ಬಿಲ್ವಪತ್ರೆಯನ್ನು ತಂದು ಒಣಗಿಸಿ ಪುಡಿ ಮಾಡಿಕೊಂಡು ಅರ್ಧ ಚಮಚ ಚೂರ್ಣವನ್ನು ಬೆಳಿಗ್ಗೆ, ಅರ್ಧ ಚಮಚ ಚೂರ್ಣವನ್ನು ರಾತ್ರಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಹಾಕಿಕೊಂಡು ಕುಡಿದಿದ್ದೇ ಆದರೆ ಮಧುಮೇಹವು ಖಂಡಿತವಾಗಿ ಹತೋಟಿಗೆ ಬರುತ್ತದೆ. ಅಲ್ಲದೆ ವಾತ, ಪಿತ್ತ, ಕಫ, ವಾಂತಿ, ಭೇದಿ, ಕಾಮಾಲೆ, ಮಲಬದ್ಧತೆ, ಅತಿಸಾರ, ಶ್ವೇತಪದರ, ಉದರ ಮತ್ತು ಕರುಳಿನ ರೋಗಗಳನ್ನು ನಾಶ ಮಾಡುತ್ತದೆ. ಬಿಲ್ವವೃಕ್ಷದ ಕಾಯಿ, ಹಣ್ಣು, ಬೇರು ಎಲ್ಲವೂ ಅಮೃತಕ್ಕೆ ಸಮಾನವಾದವುಗಳೆಂದು ತಿಳಿದು ಬರುತ್ತದೆ. ಶರೀರದಲ್ಲಿ ಎಂತಹದೇ ಗಾಯ ಇರಲಿ, ಬಿಲ್ವಪತ್ರೆಯನ್ನು ನೀರಿನಲ್ಲಿ ಕುದಿಸಿ ಆರಿದ ನಂತರ ಆ ನೀರಿನಿಂದ ತೊಳೆದು ತಾಜಾ ಬಿಲ್ವ ಎಲೆಗಳನ್ನು ಅರೆದು ಗಾಯಕ್ಕೆ ಕಟ್ಟು ಹಾಕಬೇಕು. ಇದು ನೋವು ಹಾಗೂ ಕೀವು ಎರಡನ್ನೂ ನಿವಾರಿಸಿ ಶೀಘ್ರವಾಗಿ ಗುಣವಾಗುತ್ತದೆ. ಕಾಮಾಲೆ, ಬಾವು ಹಾಗೂ ಮಲಬದ್ಧತೆ ಮುಂತಾದವುಗಳಲ್ಲಿ ಬಿಲ್ವಪತ್ರದ ಸ್ವಲ್ಪ ರಸದಲ್ಲಿ ಕರಿಮೆಣಸನ್ನು ಅರೆದು ಎರಡು ಎರಡು ಚಿಟಿಕೆಯಷ್ಟು ದಿನದಲ್ಲಿ ಮೂರು ಬಾರಿ ಸೇವಿಸಿದರೆ ಗುಣವಾಗುತ್ತದೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ವಾಹಿನಿಯ ಚಂದಾದಾರರಾಗಿ. ಎಲ್ಲರಿಗೂ ಧನ್ಯವಾದಗಳು.